ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಲು ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ ಆಯುಕ್ತ ಎನ್ ಶಶಿಧರ್ ಅವರು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಅಪರಾಧ ಚಟುವಟಿಕೆಗಳಲ್ಲಿ ಭಾಗಿಯಾಗಿರುವ ನಲವತ್ತೈದು ಕ್ರಿಮಿನಲ್ಗಳನ್ನು ಕ್ರಿಮಿನಲ್ಗಳನ್ನು ಗಡಿಪಾರು ಮಾಡಿ ಶಶಿಕುಮಾರ್ ಅವರು ಆದೇಶ ಹೊರಡಿಸಿದ್ದಾರೆ. ಈ ರೌಡಿ ಶೀಟರ್ಗಳ ವಿರುದ್ಧ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಹಲವು ಪ್ರಕರಣಗಳು ದಾಖಲಾಗಿವೆ. ಈ ರೌಡಿ ಶೀಟರ್ಗಳು ಕೊಲೆ, ಸುಲಿಗೆ, ಮಾದಕ ವಸ್ತುಗಳ ಮಾರಾಟ, ಮಟ್ಕಾ, ಭೂಮಾಫಿಯಾ ಮತ್ತಿತರ ವಿಷಯಗಳಲ್ಲಿ ಭಾಗಿಯಾಗಿ ಸಮಾಜದಲ್ಲಿ ಅಶಾಂತಿ ಮೂಡಿಸುವ ಆತಂಕವಿದೆ. ಈ ನಿಟ್ಟಿನಲ್ಲಿ ಶಾಂತಿ ಸ್ಥಾಪನೆಗೆ ಕ್ರಮ ಕೈಗೊಳ್ಳಲಾಗಿದೆ ಅಂತ ತಿಳಿಸಿದ್ದಾರೆ. ನಲವತ್ತೈದು ಅಶಿಸ್ತಿನ ಶೀಟರ್ಗಳ ವಿರುದ್ಧ ಗಡಿಪಾರು ಆದೇಶ ಹೊರಡಿಸಲಾಗಿದೆ. ಆರೋಪಿಗಳನ್ನು ಬೀದರ್, ಯಾದಗಿರಿ, ದಕ್ಷಿಣ ಕನ್ನಡ ಮತ್ತು ಚಾಮರಾಜನಗರಕ್ಕೆ ವರ್ಗಾವಣೆ ಮಾಡಲಾಗಿದೆ. ಇನ್ನು ಅವರ ಚಟುವಟಿಕೆಗಳ ಮೇಲೆ ನಿಗಾ ವಹಿಸುವಂತೆ ಈ ಸಂದರ್ಭದಲ್ಲಿ ಶಶಿಕುಮಾರ್ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ D C P Mahalinga Nandagavi, A C P R Ravish ಹಾಗೂ ವಿವಿಧ ಠಾಣೆಗಳ ಇನ್ಸ್ಪೆಕ್ಟರ್ಗಳು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ತುಪ್ಪದ್, ಧಾರವಾಡ.
ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಅಪರಾಧಗಳ ತಡೆ, ಅಪರಾಧಗಳ ಪತ್ತೆ, ಮಹಿಳೆಯರ ಮತ್ತು ಮಕ್ಕಳ, ವಿದ್ಯಾರ್ಥಿನಿಯರ, ಯುವತಿಯರ ಸುರಕ್ಷತೆ ಹಾಗೂ ಮಾದಕ ವಸ್ತು ಮುಕ್ತ ಅವಳಿ ನಗರ ಮಾಡುವಂಥ ಪ್ರಯತ್ನದ ಹಿನ್ನೆಲೆಯಲ್ಲಿ ಕಳೆದ ವರ್ಷ ಸಾಕಷ್ಟು ಕ್ರಮಗಳನ್ನು ನಮ್ಮ ಅಧಿಕಾರಿ ಸಿಬ್ಬಂದಿಗಳು ತಗೊಂಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಫೋಕಸ್ ಏರಿಯಾ ಮಾದಕ ವಸ್ತು ಮುಕ್ತ ಮಾಡಬೇಕು ಅನ್ನುವಂಥದ್ದು ಆಗಿತ್ತು. ಅದರ ಹಿನ್ನೆಲೆಯಲ್ಲಿ ಸಾಕಷ್ಟು ಪೆಡ್ಲರ್ಸ್ಗಳ ಮೇಲೆ ಮತ್ತು ಕನ್ಸ್ಯೂಮರ್ಸ್ ಮಾಡೋರ ಮೇಲೆ ನಾವು ಪ್ರಕರಣಗಳನ್ನು ದಾಖಲು ಮಾಡಿದ್ದು ಉಂಟು. ಅದೇ ರೀತಿಯಾಗಿ ಮಹಿಳೆ ಮತ್ತು ಮಕ್ಕಳ, ಯುವತಿಯರ, ವಿದ್ಯಾರ್ಥಿನಿಯರ ಸುರಕ್ಷತೆಗಾಗಿ ಅದು ಸಾರ್ವಜನಿಕ ಸ್ಥಳಗಳಲ್ಲಿರ್ಬೋದು ಅಥವಾ ಬೇರೆ ರಸ್ತೆ ಸೇರಿದಂತೆ ಶಾಲಾ ಕಾಲೇಜುಗಳ ಪ್ರಿಮೈಸಸ್ಸಲ್ಲಿ ಎಲ್ಲ ಕಡೆ ಅತ್ಯಂತ ಸುರಕ್ಷಿತ ವಾತಾವರಣ ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ನಾವು ಕಾಲಕಾಲಕ್ಕೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು. ಮತ್ತು ಘಟನೆಗಳು ನಡೆದ ಸಂದರ್ಭದಲ್ಲಿ ಕೂಡ ಅಗತ್ಯ ಕಾನೂನು ಕ್ರಮವನ್ನು ಕೂಡ ಕೈಗೊಳ್ಳಲಾಗಿತ್ತು. ಅದು ಮುಂದುವರೆದಂತೆ ನಾವು ಕಳೆದ ವರ್ಷ ಸುಮಾರು ಸುಮಾರು ಸಾವಿರದ ನಾನ್ನೂರ ಎಪ್ಪತ್ತೆರಡು ಸಾವಿರದ ನಾನ್ನೂರ ಎಪ್ಪತ್ತೆರಡು ವ್ಯಕ್ತಿಗಳ ಮೇಲೆ ನಮ್ಮ ಬಿ ಎನ್ ಎಸ್ ಎಸ್ ಅಡಿಯಲ್ಲಿ ಮತ್ತು ಬಿ ಎನ್ ಎಸ್ ಎಸ್ ಜಾರಿ ಬರಲಿಕ್ಕಿಂತ ಮುಂಚೆ ಸಿ ಆರ್ ಪಿ ಸಿ ಅಡಿಯಲ್ಲಿ, ಹಳೆಯ ಸಿ ಆರ್ ಪಿ ಸಿ ಏನು one nought seven, one nought eight, one ten ಅಡಿಯಲ್ಲಿ ಪ್ರಕರಣಗಳನ್ನು ದಾಖಲಿಸಲಾಗಿತ್ತು. ಅದರಲ್ಲಿ ಉತ್ತಮ ನಡತೆಯನ್ನು ಮತ್ತು ಉತ್ತಮ ನಡವಳಿಕೆಯನ್ನು ಇಟ್ಕೋಬೇಕು ಅನ್ನೋದ್ರ ಹಿನ್ನೆಲೆಯಲ್ಲಿ ಮೊದಲನೇ ಬಾರಿ ಅಪರಾಧ ಪ್ರಕರಣಗಳಲ್ಲಿ ತೊಡಗಿಕೊಂಡಿರೋರ ಮೇಲೆ ಒನ್ not seven, ಅದೇ ರೀತಿ ರೂಢಿಗತ ಅಪರಾಧ ಮಾಡಿರುವಂಥವ್ರ ಮೇಲೆ one ten C R P C ಅಡಿಯಲ್ಲಿ, ಇಂದಿನ ಸಿ ಆರ್ ಪಿ ಸಿಲಿ ಅದಕ್ಕೆ ಕರೆಸ್ಪಾಂಡಿಂಗ್ ಬಿ ಎನ್ ಎಸ್ ಎಸ್ ಅಲ್ಲಿ ಯಾವುದು ಕಾಯ್ದೆಗಳು ಅನ್ವಯ ಆಗ್ತವೆ ಆ ಪ್ರಕಾರ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು. ಅದರಲ್ಲಿ ರೌಡಿ ಶೀಟರ್ಸ್ ಸೇರಿದಂತೆ ಇತರೆ ಪ್ರಮುಖ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂತಹ ಆರೋಪಿಗಳ ಮೇಲೆ ಕ್ರಮವನ್ನು ಕೈಗೊಳ್ಳಲಾಗಿತ್ತು. ಅದರಲ್ಲಿ ನಮ್ಮ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಇವನ್ ಡ್ರಗ್ ಪೆಡ್ಲಿಂಗ್ ಮಾಡುವಂಥ ಸುಮಾರು ನೂರ ಎಪ್ಪತ್ತು ವ್ಯಕ್ತಿಗಳ ವಿರುದ್ಧ ಕೂಡ ನಾವು ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಲಾಗಿತ್ತು. ಅದನ್ನು ಮುಂದುವರೆದು ನಮಗೆ ಇರಲ್ಲ, ನಮಗೆ ಗಡಿಪಾರು ಮಾಡಲಿಕ್ಕೆ ಒಂದು ಪ್ರಕ್ರಿಯೆಯನ್ನು ಫಾಲೋ ಮಾಡಬೇಕು, ಆ ಪ್ರಕ್ರಿಯೆಗೆ ಎಲಿಜಿಬಲ್ ಆಗಬೇಕು. ಅದನ್ನೇ ನಾನು ನಾನು ಹೇಳಿದ್ದು. ನಮ್ಮಲ್ಲಿ ಕೆಲವು ಇನ್ನೂ ಬೇರೆ ವ್ಯಕ್ತಿಗಳಿದ್ದಾರೆ. ಇಪ್ಪತ್ತೊಂದರಲ್ಲಿ ಒಂದು ಮೇಜರ್ ಮರ್ಡ್ರಲ್ಲಿ ಇನ್ವಾಲ್ವ್ ಆಗಿರೋ ಒಬ್ಬ ವ್ಯಕ್ತಿ ಇದ್ದ, ಅವನ ಮೇಲೆ ಇನಿಷಿಯೇಟ್ ಮಾಡ್ಲಿಕ್ಕೆ ನಮಗೆ ಇಮಿಡಿಯೇಟ್ ಕಾಸ್ ಆಫ್ ಆ್ಯಕ್ಷನ್ ಇಲ್ಲ. ಸೊ ಅಂಥವ್ರು ಯಾರಿದ್ದಾರೆ ಅಂಥವ್ರನ್ನ ವಾಚ್ ಮಾಡ್ತಿದ್ದೀವಿ. ಕಾಸ್ ಆಫ್ ಆ್ಯಕ್ಷನ್ ಸಿಕ್ಕಂಥ ಸಂದರ್ಭದಲ್ಲಿ ಖಂಡಿತವಾಗಿ ಅವ್ರ ಮೇಲೆ ಕೂಡ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ.
ಸರ್, ಇತ್ತೀಚಿನ ದಿನಗಳಲ್ಲಿ ಕಳುವು ಆಯಿತು, ಚಾಕು ಇರ್ತಾ ಇತ್ತು, ತುಂಬಾ.
ಸರ್, ಏನು ಈಗೇನು ಲಿಸ್ಟಲ್ಲಿದೆ ಸರ್? ಈಗೇನು ಲಿಸ್ಟ್ ಇದ್ದಾರೆ ಸರ್?
ಪ್ರೋಸೆಸ್ ಮಾಡ್ತಾ ಇದ್ದೀವಿ. ನಮ್ಮ ಒಂದು ತಂಡ ಈಗಾಗಲೇ ಗುಜರಾತಲ್ಲಿ ಬೀಡ್ಬಿಟ್ಟಿದೆ. ಮತ್ತು ನಾನು ಈಗಾಗಲೇ ಹೇಳ್ದಂಗೆ ಏನಾಗುತ್ತೆ, ಈ ಅಫೆಂಡರ್ಸ್ ಒಂದು ಅಫೆನ್ಸು, ಅದರಲ್ಲೂ ಸಕ್ಸಸ್ಫುಲ್ ಅಫೆನ್ಸ್ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷ ಅಥವಾ ಇನ್ನೂ ಹೆಚ್ಚಿನ ಹಣ ಸಿಕ್ಕಂಥ ಸಂದರ್ಭದಲ್ಲಿ ಅವರು ಅಬ್ಸ್ಕಾಂಡ್ ಆಗುವಂಥದ್ದು, ಭಾಳಷ್ಟು ದಿನ ಒಬ್ರಿಗೊಬ್ರು ಸಂಪರ್ಕದಲ್ಲಿರುವಂಥದ್ದು. ಮತ್ತು ಇತ್ತೀಚಿನ ದಿನಗಳಲ್ಲಿ ಎಲ್ಲ ಈ ಮೊಬೈಲ್ ಯೂಸ್ ಮಾಡಿದರೆ ಗೊತ್ತಾಗುತ್ತೆ ಅಂತಂದು ಮೊಬೈಲ್ ಯೂಸ್ ಮಾಡದೇ ಇರುವಂಥದ್ದು, ತಮ್ಮ ಊರುಗಳಿಗೆ ಹೋಗದೇ ಇರುವಂಥದ್ದು, ಈ ಥರದ್ದೆಲ್ಲ ಮಾಡ್ತಾಯಿದ್ದಾರೆ. ಅಷ್ಟಾಗಿಯೂ ಕೂಡ ಈ ಒಂದು ಕಂಟಿನ್ಯೂಸ್ ಪ್ರೋಸೆಸ್ಸಲ್ಲಿ ನಮ್ಮ ಆಫೀಸರ್ಸು ಬೆಂಡಿಗೇರಿ, ಮುಖ್ಯವಾಗಿ ಬೆಂಡಿಗೇರಿ ಇನ್ಸ್ಪೆಕ್ಟ್ರು ಮತ್ತು ಅವರ ಸಬ್ ಇನ್ಸ್ಪೆಕ್ಟ್ರು ಸ್ಟಾಫು ಈಗಾಗಲೇ ಇದರಿಂದ ಇದ್ದಾರೆ. ಆದಷ್ಟು ಬೇಗ ಪತ್ತೆ ಮಾಡಿ. Thank you. ಗಡಿಪಾರು ಮಾಡಬೇಕಾದಂಥ ವ್ಯಕ್ತಿಗಳ ಪಟ್ಟಿಯಲ್ಲಿರುವಂಥವ್ರು ಸದ್ಯಕ್ಕೆ ಸ್ಥಳೀಯವಾಗಿ ಪತ್ತೆ ಆಗಿಲ್ಲ. ಅಂದರೆ ಎಲ್ಲಾದರೂ ಹೊರ ರಾಜ್ಯ ಅಥವಾ ಹೊರ ಜಿಲ್ಲೆಗಳಲ್ಲಿ ಅಥವಾ ಸ್ಥಾನಿಕವಾಗಿದ್ರೂ ಪೊಲೀಸರ ಕೈಗೆ ಸಿಗದಂಗೆ ತಲೆಮರೆಸ್ಕೊಂಡು ಓಡಾಡ್ತಿರುವಂಥ ಕೆಲವು ವ್ಯಕ್ತಿಗಳಿರೋದ್ರಿಂದ ಅವ್ರು ಯಾರ್ಯಾರಿದ್ದಾರೆ ಅನ್ನುವಂಥದ್ದು ಠಾಣಾವಾರು ನಾವು ಪರಿಶೀಲನೆ ಮಾಡಿ, ಪರಾಮರ್ಶೆ ಮಾಡಿ, ಪಟ್ಟಿ ಮಾಡಿ ಇನ್ನೂ ಭಾಳಷ್ಟು ಜನರ ಒಂದು ಪಟ್ಟಿ ಸಿದ್ಧ ಇದೆ. ಯಾರು ನಾಪತ್ತೆ ಆಗಿರುವಂಥವ್ರು ನಮ್ಮ ಗಡಿಪಾರು ಪ್ರಕ್ರಿಯೆಗೆ ಸು ಎಲಿಜಿಬಲ್ ಇದ್ದಾರೆ ಅನ್ನುವಂಥ ವ್ಯಕ್ತಿಗಳಿದ್ದಾರೆ, ಅಂಥವ್ರನ್ನ ವಶಕ್ಕೆ ತೊಗೊಂಡು ಆದೇಶ ಮಾಡುವಂಥದ್ದು ಮತ್ತು ಹೆಚ್ಚುವರಿಯಾಗಿ ಇನ್ನೂ ಯಾರು ಇದಕ್ಕೆ ಒಳಪಡ್ಬೋದು ಅನ್ನುವಂಥದ್ದು ಕೂಡ ನಾವು ಇನ್ನು ಹೆಚ್ಚಿನ ಪರಾಮರ್ಶೆ ಅಗತ್ಯತೆ ಇದೆ ಅನ್ನುವಂಥದ್ದು ಕಂಡು ಬಂದಿದೆ. ಅದ್ರ ಜೊತೆಗೆ ಗಡಿಪಾರಿಗಿಂತ ನೆಕ್ಸ್ಟ್ ಲೆವೆಲ್ ಆಫ್ ಮುಂಜಾಗ್ರತಾ ಕ್ರಮ ಇರುವಂಥದ್ದು, ಇದಕ್ಕಿಂತ ಹೆಚ್ಚು ತೀವ್ರತೆಯ ಅಪರಾಧ ಹಿನ್ನೆಲೆ ಇರುವಂಥವ್ರಿಗೆ ಗೂಂಡಾ ಆ್ಯಕ್ಟು. ಆ ಗೂಂಡಾ ಆ್ಯಕ್ಟ್ ಪ್ರಕ್ರಿಯೆಯಲ್ಲಿ ಕೂಡ ಯಾರ್ಯಾರು ಎಲಿಜಿಬಲ್ ಆಗ್ತಾರೆ ಅನ್ನುವಂಥದ್ದು ನಮ್ಮ ಠಾಣೆಗಳಲ್ಲಿ ಕೆಲವರನ್ನು, ಅಂದರೆ ಇಷ್ಟು ದೊಡ್ಡ ನಂಬರ್ಸಲ್ಲಿ ಇರಲ್ಲ, ಇದಕ್ಕಿಂತ ಸ್ವಲ್ಪ ಕಡಿಮೆ ನಂಬರ್ಸಲ್ಲಿರುತ್ತೆ, ಅವ್ರುಗಳ ಪಟ್ಟಿಯನ್ನು ಮಾಡಲಾಗಿದೆ. ಅವ್ರುಗಳ ವಿರುದ್ಧ ಗೂಂಡಾ ಆ್ಯಕ್ಟ್ ಕಾಯ್ದೆಯನ್ನು ಕೂಡ ಆದಷ್ಟು ಬೇಗ ಜಾರಿ ಮಾಡಲಾಗುತ್ತೆ.
ಸರ್, ಈಗ
ನಲವತ್ತೈದು ಜನರಲ್ಲಿ
ತಿಳಿಸಿದ್ದೇವೆ. ಹಾಗಾಗಿ ಗಡಿಪಾರು ಯಾವುದೇ ಕಾರಣಕ್ಕೂ ನಾಮಕೆ ವಾಸ್ತೆ ಆಗೋದಿಲ್ಲ. ಅಥವಾ ನಂಬರ್ಸು ನಮ್ಮ ಹಿರಿಯ ಅಧಿಕಾರಿಗಳಿಗೆ ಹೇಳಲಿಕ್ಕೆ ಅಥವಾ ಮಾಧ್ಯಮದವ್ರಿಗೆ ಹೇಳಲಿಕ್ಕೆ ನಾವೇನೋ ಪ್ರಗತಿ ತೋರಿಸಿದ್ದೀವಿ ಅಂತ ಮಾಡಲಿಕ್ಕಲ್ಲ, ಅದನ್ನು ಕಟ್ಟುನಿಟ್ಟಾಗಿ ಅಕ್ಷರ ಸಹ ಪಾಲನೆ ಮಾಡಬೇಕು ಅಂತ ನಾನು ಸೂಚನೆ ಈಗಾಗಲೇ ಕೊಟ್ಟಿದ್ದೇನೆ. ಅದನ್ನು ಪಾಲನೆ ಮಾಡಲಿಕ್ಕೆ ಕೂಡ ಆದೇಶ.
ಸರ್, ಗಡಿಪಾರು ಆಗುತ್ತೆ ಸರ್, ಸರ್ ಗಡಿಪಾರು ಸರ್.
ಸಣ್ಣ ಪುಟ್ಟ ರೌಡಿಗಳು ಮಾತ್ರ ಗಡಿಪಾರ ಆಗುತ್ತೆ. ಇನ್ನು ದೊಡ್ಡ ದೊಡ್ಡ ಇದಕ್ಕಿಂತ ಹೆಚ್ಚಿಗೆ ರೌಡಿಗಳು ಅದರ ಫೋನ್ ಕಾಲ್ ಧಮಕಿ ಹಾಕ್ತಾರೆ ಅಂತರಿಗೆಲ್ಲ.
ಅಲ್ಲ, ಈಗ ನೋಡಿ, ನಾನು ಭಾಳ ಸ್ಪಷ್ಟವಾಗಿ ಹೇಳ್ದಂಗೆ ಒಂದು ರೂಢಿಗತ ಅಪರಾಧ, ರೂಢಿಗತ ಅಪರಾಧಿಗಳಾಗಿರ್ಬೇಕು ಒಂದು, ಮತ್ತು ಅವ್ರ ಮೇಲೆ ಕಾಸ್ ಆಫ್ ಆ್ಯಕ್ಷನ್ ಇರಬೇಕು. ಈಗ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಮರ್ಡರ್ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾನೆ, ಲಾಸ್ಟ್ ಟೂ ಇಯರ್ಸಿಂದ ಯಾವುದೇ ಕೇಸು ದಾಖಲಾಗಿಲ್ಲ, ಬಟ್ ಅವ್ನ ಚಟುವಟಿಕೆ ಇದೆ ಅನ್ನೋ ಒಂದು ಊಹೆ ಅಥವಾ ಗುಪ್ತ ಮಾಹಿತಿ ಮೇಲೆ ಮಾಡೋಕ್ಕಾಗಲ್ಲ. ಒಂದು ಇಮಿಡಿಯೇಟ್ ಕಾಸ್ ಆಫ್ ಆ್ಯಕ್ಷನ್ ಇರಬೇಕಾಗತ್ತೆ. ಅಂತ ಯಾವುದಾದ್ರೂ ವ್ಯಕ್ತಿಗಳಿದ್ದರೆ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಪ ಪರಾಮರ್ಶೆ ಮಾಡುವಂಥ ಅವಶ್ಯಕತೆ ಇದೆ. ಯಾಕಂದರೆ ಪ್ರಾರಂಭದಲ್ಲಿ ನಮ್ಮ ಅಧಿಕಾರಿಗಳಿಗೆ ಸಭೆ ನಡೆಸಿದಂಥ ಸಂದರ್ಭದಲ್ಲಿ ಕೇವಲ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಪ್ರಪೋಸಲ್ಸ್ ಅಷ್ಟೇ ಕೊಟ್ಟಿದ್ದು. ಆ ನಂತರದಲ್ಲಿ ನಮ್ಮ ಎ ಸಿ ಪಿಗಳು, ನಮ್ಮ ಡಿ ಸಿ ಪಿಗಳು, ನಾನು ಸೇರಿದಂತೆ ಎಲ್ಲ ಠಾಣಾವಾರು ಪ್ರತಿಯೊಬ್ಬ ಹ್ಯಾಬಿಚುವಲ್ ಅಫೆಂಡರ್ಸ್ ಯಾರಿದ್ದಾರೆ ಬೇರೆ ಬೇರೆ ಹೆಡ್ಸಲ್ಲಿ ಅವ್ರುಗಳದೆಲ್ಲ ವಿವರಗಳು ತೊಗೊಂಡು ಪರಿಶೀಲನೆ ಮಾಡಿ ಇವರು ಕೂಡ ಅನ್ವಯಿಸ್ತಾರೆ, ಇವ್ರ ಮೇಲೆ ಕೂಡ ಹಾಕ್ಬೋದು ಅಂತ ನಾವು ಸೂಚನೆ ಕೊಟ್ಟ ಮೇಲೆ ಒಟ್ಟು ಈಗಾಗಲೇ ನಲವತ್ತೈದು ನಂಬರ್ಸ್ ಆಗಿದೆ. ಇದು ಆರಂಭ. ನಲವತ್ತೈದಕ್ಕಿಂತ ಇನ್ನೂ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ನಮ್ಮ ಪಟ್ಟಿಯಲ್ಲಿದ್ದಾರೆ. ಅವರು ಲಬ್ ಇಲ್ಲಿ ನಮ್ಮ ವ್ಯಾಪ್ತಿಲಿರಬೇಕು, ಪೊಲೀಸರ ಕೈಗೆ ಸಿಗಂಗಿರಬೇಕು. ಅಕಸ್ಮಾತ್ ಯಾರಾದರೂ ನಾಪತ್ತೆ ಆಗಿದ್ದಾರೆ ಅಥವಾ ಹೊರಗಡೆ ಎಲ್ಲೋ ಹೋಗಿ ಇದ್ದಾರೆ, ಔಟ್ ಆಫ್ ಹೆಡ್ ಕ್ವಾರ್ಟರ್ ಇದ್ದಾರೆ, ಪೊಲೀಸರಿಗೆ ಸಿಗ್ತಾ ಇಲ್ಲ ಅಂಥವ್ರದ್ದೆಲ್ಲ ನಾವು ಪ್ರಪೋಸಲ್ ರೆಡಿ ಇಟ್ಕೊಂಡಿದ್ದೀವಿ. ಅವ್ರು ಸಿಕ್ಕ ತಕ್ಷಣ ಇಮಿಡಿಯೇಟಾಗಿ ಅದನ್ನು ಮತ್ತೆ ಇಂಪ್ಲಿಮೆಂಟ್ ಮಾಡೋಂಥದ್ದು ಮಾಡ್ತೀವಿ.
ಸರ್, ಕೆಲವರು ರಾಜಕೀಯ ಪಕ್ಷಗಳ ಜೊತೆ ಗುರುತಿಸ್ಕೊಂಡವ್ರು ಇದ್ದಾರೆ
ಸರ್ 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 ಈಗ ಕೆಲವು
ನೀವು ಗಡಿಪಾರು ಮಾಡಿದ್ದೀರಲ್ಲ, ಸೊ ಅದರಂಗೆನೆ ಗಡಿಪಾರು ಆಗಿರ್ತಕ್ಕಂಥ ಅಪರಾಧಿಗಳ ಸಂಖ್ಯೆ ಈಗ ಎಷ್ಟಿದೆ ಬೇರೆ
ಸರ್, ಅವ್ರಿಗೆ ಯಾವ ರೀತಿ?
ಸೊ ನಮ್ಮ ಹುಬ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಬೇರೆ ಜಿಲ್ಲೆಗಳಿಂದ ಗಡಿಪಾರಾಗಿ ಇಲ್ಲಿಗೆ ಬಂದಿರುವಂಥ ಯಾರೂ ಇಲ್ಲ.
ಜಿಲ್ಲೆಯಲ್ಲಿ ನಿಮ್ಮ ವ್ಯಾಪ್ತಿಯಲ್ಲಿ? ಬಟ್ ಅವ್ರಿಗೆ
ವೆರಿ ಕ್ಲಿಯರ್ಲಿ ಏನಾಗುತ್ತೆ ಅಂದರೆ, ಇವಾಗ ನಾನು ಗುಲ್ಬರ್ಗದಲ್ಲಿದ್ದೆ, ಯಾವುದೇ ಒಂದು ಡಿಸ್ಟಿಕ್ಕಲ್ಲಿ ಇದ್ದಂಥ ಸಂದರ್ಭದಲ್ಲಿ ಜನರಲ್ಲಿ ಬೆಂಗಳೂರಿಗೆ ಗಡಿಪಾರು ಮಾಡಲ್ಲ, ಅಥವಾ ಹುಬ್ಳಿಗೆ ಗಡಿಪಾರು ಮಾಡಲ್ಲ, ಮೈಸೂರಿಗೆ ಗಡಿಪಾರು ಮಾಡಲ್ಲ. ಯಾಕಂದರೆ ಈ ಗಡಿಪಾರು ಮಾಡೋದ್ರಿಂದ ಯಾರು ಗಡಿಪಾರಿಗೆ ಒಳಗಾಗ್ತಾರೆ ಅವ್ರಿಗೆ ಸ್ವಲ್ಪ ಅನಾನುಕೂಲ ಉಂಟಾಗಬೇಕು, ಮತ್ತು ಅದರಿಂದ ಅವರು ಸುಧಾರಣೆ ಮಾಡ್ಕೊಳ್ಲಿಕ್ಕೆ ಅವಕಾಶ ಆಗಬೇಕು ಅನ್ನೋಂಥ ಒಂದು ಹಿನ್ನೆಲೆಯಲ್ಲಿ ಇದನ್ನು ಮಾಡುವಂಥದ್ದು. ಅದು ಹಂಗಾಗಿ ನಾವು ಮಾಡಿರುವಂಥದ್ದು ಬೀದರ್, ಯಾದಗಿರಿ, ಗುಲ್ಬರ್ಗ, ದಕ್ಷಿಣ ಕನ್ನಡ ಮತ್ತು ಚಾಮರಾಜನಗರ. ನಮ್ಮ ಹುಬ್ಳಿ ಧಾರವಾಡ ಅವಳಿ ನಗರದಲ್ಲಿ ಬೇರೆ ಜಿಲ್ಲೆಗಳಿಂದ ಅಥವಾ ಬೇರೆ ಕಮಿಷನರೇಟಿಂದ ಗಡಿಪಾರಾಗಿರುವಂಥವ್ರು ಯಾರೂ ಇಲ್ಲ ಒಂದು. ಎರಡನೇದು, ಈ ಗಡಿಪಾರು ಮಾಡುವಂಥ ಸಂದರ್ಭದಲ್ಲಿ ನಾವು ಆರೋಪಿಗಳು ಯಾರು, ಅವ್ರ ಮೇಲಿರುವಂಥ ಪ್ರಕರಣಗಳು ಯಾವುವು, ನಮಗೆ ಗಡಿಪಾರು ಮಾಡೋ ಅಗತ್ಯತೆ ಏನಿದೆ ಮತ್ತು ಕಾಸ್ ಆಫ್ ಆ್ಯಕ್ಷನ್ ಏನು ಅನ್ನೋಂಥದ್ದು ನೋಡಿದ್ದೀವಿ ಹೊರತು ಅವರು ಯಾರ ಜೊತೆ ಗುರುತಿಸ್ಕೊಂಡಿದ್ದಾರೆ ಅಥವಾ ಯಾವ ಒಂದು ಪಕ್ಷ ಸಂಘಟನೆ ಅಥವಾ ಯಾವುದೇ ಒಂದು ಪ್ರಭಾವಿ ವ್ಯಕ್ತಿಗಳ ಜೊತೆ ಇದ್ದಾರೆ ಅದ್ಯಾವುದು ನೋಡಿಲ್ಲ. ಆರೋಪಿಗಳು ಆರೋಪಿಗಳಾಗಿ ನೋಡಿದ್ದೀವಿ ಮತ್ತು ರೂಢಿಗತ ಆರೋಪಿಗಳು ಮತ್ತು ಇತ್ತೀಚಿನ ದಿನಗಳಲ್ಲಿ ಅವರಿಂದ ಅಪರಾಧಗಳಾಗಿರುವಂಥ ವ್ಯಕ್ತಿಗಳು ಯಾರಿದ್ದಾರೆ ಅಂಥವ್ರ ವಿರುದ್ಧ ನಾವು ಗಡಿಪಾರು ಪ್ರಕ್ರಿಯೆ ಕೈಗೊಂಡಿದ್ದೇವೆ.
ಸರ್, ಈಗ ಸಾರ್ವಜನಿಕ ವಲಯದಲ್ಲಿ ಏನ್ ಕೇಳಿ ಬರುತ್ತೆ ಅಂದ್ರೆ ಸರ್, ಈಗ ಈ ರೀತಿ ನಲವತ್ತೈದು ಜನ ಏನು ಗಡಿಪಾರು ಮಾಡಿದ್ರು, ಇವು ಇವ್ರನ್ನ ಮಾನಿಟರಿಂಗ್ ಮಾಡುವಂತ ಕೆಲವು.
ಈ ಹೆಚ್ಚಿನ ದಿನಗಳೇ ಸರ್.
ಒಂದಿಷ್ಟು ರೌಡಿ ಶೀಟರ್ಗಳು ಇರ್ತಾರೆ, ರಾಜಕೀಯ ವಲಯದಲ್ಲಿ ಗುರುತಿಸ್ಕೊಂಡಿರ್ತಾರೆ. ಅಂಥವ್ರನ್ನೆಲ್ಲ ಗಡಿಪಾರ್ ಮಾಡಲ್ಲ, ಎಲ್ಲ ಸಣ್ಣ ಪುಟ್ಟ ಯುವಕರೆಲ್ಲ ಗಡಿಪಾರ್ ಮಾಡ್ತಾರೆ ಅಂತ ವಿಪಕ್ಷಗಳ ಆರೋಪ ಮಾಡ್ತಾರೆ.
ಸರ್, ಈಗ ನೀವು ನೋಡೋದಾದರೆ ಯಾವ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು ನಾನು ಮಾಹಿತಿಯನ್ನು ಹೇಳಿದೆ. ಅದರಲ್ಲಿ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿರೋರು ಇದ್ದಾರೆ, ಕೊಲೆ ಪ್ರಯತ್ನದ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ, ಎನ್ ಡಿ ಪಿ ಎಸ್ ಅದರಲ್ಲಿ ಪೆಡ್ಲಿಂಗ್ ಕೆಲಸ ಮಾಡಿರೋರು ಇದ್ದಾರೆ, ಮಹಿಳೆಯರಿಗೆ ತೊಂದರೆ ಕೊಟ್ಟಿರುವಂಥವ್ರು ಇದ್ದಾರೆ. ಅದೇ ರೀತಿ ನೋಡೋದಾದರೆ ನಾವು ನಲವತ್ತೈದರಲ್ಲಿ ಸುಮಾರು ಏಳೆಂಟು ಹೆಡ್ಗಳಲ್ಲಿ ಅಫೆಂಡರ್ಸ್ ಇರುವಂಥದ್ದಿದೆ. ಈಗ ದೊಡ್ಡ ರೌಡಿಗಳು, ಸಣ್ಣ ರೌಡಿಗಳು ಅಥವಾ ದೊಡ್ಡ ಪುಡಿ ರೌಡಿಗಳು, ಸಣ್ಣ ಆ ಥರದ್ದು ಇರಲ್ಲ. ನಮಗೆ ಗಡಿಪಾರು ಮಾಡಲಿಕ್ಕೆ ಒಂದು ಪ್ರ.